ಜನತಾ ಶಿಕ್ಷಣ ಟ್ರಸ್ಟ್ ಆಶ್ರಯದಲ್ಲಿ ಡಾಕ್ಟರ್ ಎಚ್ ಡಿ ಚೌಡಯ್ಯರವರ ತೊಂಬತ್ತೇಳನೇ ಜನ್ಮದಿನಾಚರಣೆ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರಾಜ್ಯಮಟ್ಟದ ಡಾಕ್ಟರ್ ಎಚ್ ಡಿ ಚೌಡಯ್ಯ ಸಮಾಜ ಸೇವೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಕೃಷಿ ಪ್ರಶಸ್ತಿಗಳ ಪ್ರದಾನ ಮತ್ತು ಪ್ರತಿಭಾ ವಿದ್ಯಾರ್ಥಿ ಪುರಸ್ಕಾರ ಸಮಾರಂಭ ನಿತ್ಯ ಸಚಿವ ಕೆವಿ ಶಂಕರಗೌಡ ತರಬೇತಿ ಮತ್ತು ಉದ್ಯೋಗ ಕೇಂದ್ರದ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಗಣ್ಯರು ಡಾಕ್ಟರ್ ಎಚ್ ಡಿ ಚೌಡಯ್ಯರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿದರು. ಬೇಬಿ ಮಠ ಮತ್ತು ಚಂದ್ರವನ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಶ್ರೀ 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 ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮಿಗಳು ಮಾತನಾಡಿ, ಡಾಕ್ಟರ್ ಎಚ್ ಡಿ ಚೌಡಯ್ಯ ಅವರ ಸಾಧನೆ ತಮ್ಮ ಮನಕ್ಕಾಗಿ, ತನುವಿಗಾಗಿ ಅಲ್ಲದೆ ಶಿಕ್ಷಣದಿಂದ ಸಮಾಜಕ್ಕಾಗಿ, ಸಮಾಜದ ಕಲ್ಯಾಣಕ್ಕಾಗಿ ಸೇವೆ ಸಲ್ಲಿಸಿದ್ರು ಅಂತ ಸ್ಮರಿಸಿದರು.
ಬಹುಶಃ ಚೌಡಯ್ಯನವ್ರದ್ದು ಸನ್ಮಾನ ಮೂವತ್ತೇಳನೇ ಜನ್ಮದಿನಕ್ಕೆ ಬಂದಿದ್ದೀವಿ ಅಂತಂದ್ರೆ, ತೊಂಬತ್ತೇಳರ ಸಂದರ್ಭದಲ್ಲಿ ಅವರಿಗೆ ಸನ್ಮಾನ ಮಾಡ್ತಾ ಇದೀವಿ ಅಂತಂದ್ರೆ, ಚೌಡಯ್ಯನವರ ಸಾಧನೆ ಏನಂತಂದ್ರೆ ಮನೆಗಾಗಿ ಅಲ್ಲ, ಮನಕ್ಕಾಗಿ ಅಲ್ಲ, ತನ್ನ ತನುವಿಗಾಗಿ ಅಲ್ಲ, ಅದು ಶಿಕ್ಷಣ ಏನಂತಂದ್ರೆ ಈ ಸೇವೆ ಮಾಡಿದ ಚೌಡಯ್ಯನವರು ಏನಂತಂದ್ರೆ ದೇಶಕ್ಕಾಗಿ, ಸಮಾಜಕ್ಕಾಗಿ, ಸಮಾಜದ ಕಲ್ಯಾಣಕ್ಕಾಗಿ ಮಾಡಿದಕ್ಕೆ ಇವತ್ತು ನಾವು ಅವ್ರನ್ನ ಸ್ಮರಣೆ ಮಾಡ್ಕೊಳ್ತಾ ಇದ್ದೀವಿ. ಯಾರು ಸ್ವಾರ್ಥಿಯಾಗಿ ಹೋಗಿದಾರೋ ಅವ್ರನ್ನ ಯಾರು ಸ್ಮರಣೆ ಮಾಡ್ಕೊಳ್ಳೋದಿಲ್ಲ. ಯಾರು ನಿಸ್ವಾರ್ಥಿಯಾಗಿದ್ದಾರೋ ಅವ್ರನ್ನ ಮಾತ್ರ ಸ್ಮರಣೆ ಮಾಡ್ಕೊಳ್ಳೋಕೆ ಇವತ್ತು ಆಚರಿಸುವಂಥದ್ದು. ಬರೀ ಚೌಡಯ್ಯನವರು ಎಷ್ಟು ಸರಳ ಅಂತಂದ್ರೆ, ಎಷ್ಟು ಸಜ್ಜನಿಕೆ ಅಂತಂದ್ರೆ, ತುಂಬಿದ ತೊಡ ತುಳುಕೋದಿಲ್ಲ ಅಂತ ಹೇಳ್ತಾರೆ. ನನ್ನ ಮನೆ ಕರೆದ್ರು, ಇಷ್ಟು ಚಿಕ್ಕ ವಯಸ್ಸಲ್ಲಿ ಸ್ವಾಮೀಜಿ ಆಗಿದ್ದೀರಲ್ಲ, ಏನ್ ಅನಿಸ್ತದೆ ಅಂತ ಕೇಳಿದ್ರು. ಆಮೇಲೆ ನಾನು ಹೇಳಿದೆ, ನಾನು ಚಿಕ್ಕದ್ರಿಂದ ಸ್ವಾಮೀಜಿ ಆಗ್ಬೇಕನ್ನೋ ಕನಸು ನನಗೆ. ಈಗ ನಾನು ಯಾರನ್ನೋ ಕೇಳಿದ್ರೆ ಏನಾಗ್ಬೇಕಂದ್ರೆ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ ಕೇಳ್ತಾರೆ. ನಾನೇನಾದ್ರೂ ಕೇಳಿದ್ರೆ ಒಂಬತ್ತನೇ ಕ್ಲಾಸಲ್ಲಿ ನಾನು ಹೇಳ್ತಿದ್ದೆ ಒಬ್ಬ ಸ್ವಾಮೀಜಿ ಆಗ್ಬೇಕಂತ. ಆಮೇಲೆ ಸ್ವಾಮೀಜಿ ಆಗ್ತೀಯಾ ಬೇಡ ಅಂತ ಎಲ್ಲರೂ ಹೇಳೋರು. ಇಲ್ಲ, ನಾನು ಸ್ವಾಮೀಜಿನೇ ಆಗ್ಬೇಕು ಅಂತ ಹೇಳ್ತಿದ್ದೆ. ನಾನು ಏನಾದ್ರೂ ಆದ್ರೆ ಸ್ವಾಮೀಜಿ ಆಗ್ಬೇಕು, ಏನಾದ್ರೂ ಬೇರೆ ಆಯ್ತು ಅಂದ್ರೆ ನಾನು ಬದುಕೋದಿಲ್ಲ, ನಾನು ಸತ್ತೋಗ್ತೀನಿ ಅಂತ ನಾನು ಪ್ರಮಾಣ ಮಾಡಿದೆ. ಸರಿ, ನಾನು ಒಂಬತ್ತನೇ ಕ್ಲಾಸಿಂದ ಈ ದೇಶಕ್ಕಾಗಿ ಸಮಾಜಕ್ಕಾಗಿ ಒಬ್ಬ ಸ್ವಾಮಿ ಆದ್ರೆ ಸೇವೆ ಮಾಡ್ಬೋದು ಅಂತ ಹೇಳಿ ದಿನ ದೇವರ ಹತ್ರ ಹೋಗ್ಬಿಡ್ಬೇಕಾದ್ರೆ ನಾನು ಒಬ್ಬ ಸ್ವಾಮಿ ಆಗ್ಬೇಕು ಅಂತಾನೆ ಹೇಳ್ತಿದ್ದೆ.
ಜನತಾ ಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷರಾದ ಕೆಎಸ್ ವಿಜಯ್ ಆನಂದ್ ಮಾತನಾಡಿ, ಬೇಬಿಮಠ ಮತ್ತು ಚಂದ್ರವನ ಆಶ್ರಮದಲ್ಲಿ ತಮಗಾದ ಅನುಭವವನ್ನು ವಿವರಿಸಿದರು.
ಆದರೂ ಮಂಡ್ಯದಲ್ಲಿ ಆ ಥರ ಸಾಧನೆ ಮಾಡಿದ್ದಾರೆ ಅಂದರೆ ಪಾದಾರವಿಂದಗಳಿಗೆ ನಮಸ್ಕರಿಸಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಮಕ್ಕಳೇ, ಸ್ವಾಮೀಜಿಯವ್ರಿಗೆ ಬಹಳ ಸ್ಯಾಕ್ರಿಫೈಸ್ ನೇಚರ್ಸ್ ಇರತ್ತೆ. ಎಲ್ಲರೂ ಒಂದೇ ಥರ ನೋಡಬೇಕು, ಅವರು ಧ್ಯಾನ ಮಾಡಬೇಕು, ದೇವ್ರ ಪೂಜೆ ಮಾಡಬೇಕು. ಭಕ್ತಾದಿಗಳು ಅನೇಕ ಕಷ್ಟಗಳು ಹೇಳ್ಕೊಳಕ್ ಬರ್ತಾರೆ, ಎಲ್ಲರೂ ಒಂದೇ ಥರ ನೋಡಬೇಕು. ಅಲ್ಲಿ ಹೋದ್ರೆ ಕಾವೇರಿ ತಾಯಿ ಅಲ್ಲೇ ಹರಿಯತ್ತೆ ಚಂದ್ರವನ ಆಶ್ರಮದ ಮುಂದೆ. ಅವರು ಶಿವಕುಮಾರ್ ಅವರು ಭೇಟಿ ಮಾಡಿಸಿದ್ರು ನಮ್ಮ ಸುಮಾರು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಗೆ ಅಲ್ವೇನೆ ಶಿವಕುಮಾರ್? ಭೇಟಿ ಮಾಡಿಸಿದಾಗ ಅವ್ರು ಒಂದು ಮಾತಂದ್ರು, ನಾಲ್ಕು ವರ್ಷ ನಾವು ಕರೆಂಟ್ ಇಲ್ಲದೆ ಇದೀವಿ ವಿಜಯಾನದಿಯಲ್ಲಿ, ಯಾರೂ ಸಹಾಯ ಮಾಡಲಿಲ್ಲ, ನಾವು ಕಷ್ಟಪಟ್ಟಿದ್ದೀವಿ ಮಠ ಕಟ್ಟಕ್ಕೆ ಅಂದ್ರೆ ನಾಲ್ಕು ವರ್ಷ ಕರೆಂಟ್ ಇಲ್ಲದೇನೆ ಅವರು ಸಂಸ್ಥೆನ ನಡೆಸಿದ್ದಾರೆ. ಬೇಬಿ ಮಠ, ಬೇಬಿ ಅದು ಮೂಲ ಮಠ ಬೇಬಿ ಆದ್ರೂ ಅಲ್ಲಿ ವರ್ಷಕ್ಕೊಂದು ಜಾತ್ರೆ ಮಾಡ್ತಾರೆ, ಅದ್ಭುತವಾದ ಜಾತ್ರೆ ಮಾಡ್ತಾರೆ. ಆದರೆ ನಾಲ್ಕು ವರ್ಷ ಕರೆಂಟ್ ಇಲ್ಲದೆ ಅವರು ಮಠನ ನಡೆಸ್ಕೊಂಡು ಬಂದಿದ್ದಾರೆ.
ಇದೇ ಸಂದರ್ಭದಲ್ಲಿ ಗಣ್ಯರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರಾಜ್ಯಮಟ್ಟದ ಡಾಕ್ಟರ್ ಎಚ್ ಡಿ ಚೌಡಯ್ಯ ಸಮಾಜ ಸೇವೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಕೃಷಿ ಪ್ರಶಸ್ತಿಗಳ ಪ್ರದಾನ ಮತ್ತು ಪ್ರತಿಭಾ ವಿದ್ಯಾರ್ಥಿ ಪುರಸ್ಕಾರ ನೆರವೇರಿಸಿದರು. ವೇದಿಕೆಯಲ್ಲಿ S L Shivaprasad, H C Mohan Kumar, doctor Ramalingaiah ಹಾಜರಿದ್ದರು.